ರಸ್ತೆ ಬದಿಗಳಲ್ಲಿ ಊಟ ಮಾಡಲು ಬರುತ್ತಿದ್ದ ಗ್ರಾಹಕರು ರಸ್ತೆಗಳಲ್ಲಿ ಗಾಡಿಗಳನ್ನು ಅಡ್ಡದಿಡ್ಡಿ ನಿಲ್ಲಿಸಿ ವಾಹನ ಸವಾರರಿಗೆ ದೊಡ್ಡ ಕಿರಿಕಿರಿಯಾಗುತ್ತಿತ್ತು. ಅದನ್ನು ಮನಗಂಡು ಆನೇಕಲ್ ಪುರಸಭಾ ಆಡಳಿತ ಮಂಡಳಿಯು ಎಲ್ಲ ಆಹಾರ ಮಾರುವ ಬಂಡಿಗಳನ್ನು ಒಂದೇ ಕಡೆ ಸೇರಿಸಿ ಫುಡ್ ಸ್ಟ್ರೀಟ್ ಎಂಬುವ ಹೊಸದಾಗಿ ಒಂದು ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಪುರಸಭಾ ಅಧ್ಯಕ್ಷೆ ಸುಧಾ ನಿರಂಜನ್ ರವರು ಪ್ರತಿ ಅಂಗಡಿ ಬಳಿಗೆ ಹೋಗಿ ಸ್ವಚ್ಛತೆ ಹಾಗೂ ಗುಣಮಟ್ಟದ ಆಹಾರಗಳನ್ನು ಕೊಟ್ಟು ಸ್ವಚ್ಛತೆ ಕಾಪಾಡಬೇಕು ಎಂದು ತಿಳಿ ಹೇಳಿದರು. ಇನ್ನು ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿರವರು ಸಹ ಎಲ್ಲೆಂದರೆ ಅಲ್ಲಿ ವ್ಯಾಪಾರ ಮುಗಿದ ಮೇಲೆ ಗಾಡಿಗಳನ್ನು ನಿಲ್ಲಿಸಿದರೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಎಲ್ಲರೂ ಇದು ಉಪಯೋಗ ಪಡ್ಕೊಂಡು ಪ್ಲಾಸ್ಟಿಕ್ನ ಎಲ್ಲೂ ಬಳಸದೆ, ಹಾಗೆ ರೋಡ್ಗಳಲ್ಲಿ ಬಿಸಾಕದೆ, ನಿಮ್ಮ ಒಂದು ಕಾರ್ಯವೈಖರಿ ಮುಗಿದ ಮೇಲೆ ಎಲ್ಲೆಲ್ಲಿ ಒಂದು ಡಸ್ಟ್ಬಿನ್ ಅಂತ ಇಟ್ಕೊಂಡು ಅದರೊಳಗೆ ಹಾಕ್ಕೊಂಡು ನಮ್ಮ ಪುರಸಭೆಯವ್ರಿಗೆ ಅದನ್ನು ತಲುಪಿಸ್ಬೇಕು. ಆಮೇಲೆ ಎಲೆ ಆ ಥರದ್ದು ಏನಾದರೆ ಅದನ್ನ ಸಪ್ರೇಟು, ಪೇಪರ್ ಅದೆಲ್ಲ ಇದ್ದರೆ ಡ್ರೈ ವೇಸ್ಟ್ ಅದನ್ನ ಸಪ್ರೇಟ್ ಮಾಡಿ ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಆದಮೇಲೆ ಬಂಡಿಗಳನ್ನ ಇಲ್ಲಿಲ್ಲೇ ಬಿಡದೆ ನೀವು ಹೆಂಗೆ ತೊಗೊಂಬಂದಿರ್ತೀರೋ ಹಂಗೆ ತೊಗೊಂಡೋಗ್ಬೇಕು. ನೀವು ಅಲ್ಲಲ್ಲೇ ಅವ್ರವ್ರದ್ದೇ ಜಾಗ ಅಂತ ಹೇಳಿ ಫಿಕ್ಸ್ ಮಾಡ್ಕೊಬಾರ್ದು ಯಾವುದೇ ಕಾರಣಕ್ಕೂ. ನೀವು ಹಾಗೇನಾದ್ರೂ ಅಲ್ಲಿ ಬಿಟ್ಟೋಗಿದ್ದಲ್ಲಿ ನಮ್ಮ ಪುರಸಭೆಯವ್ರು ನಿಮ್ಮ ಬಂಡಿ ತೊಗೊಂಡೋಗಿ ಒಳಗಡೆ ಹಾಕೋತಾರೆ. ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಗೆ ಅನುಕೂಲ ಮಾಡ್ಕೊಟ್ಟಿದ್ದೀವಿ, ನಿಮ್ಮ ಸಹಕಾರ ನಮಗೂ ಇದೇ ರೀತಿ ಇರಬೇಕು.
ಪುರಸಭೆಯವರು ನಿಮಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ನೀವು ತುಂಬ ತುಂಬ ಒಳ್ಳೆ ರೀತಿಯಿಂದ ಬಳಸ್ಕೋಬೇಕು. ಜಾಸ್ತಿ ಪ್ಲಾಸ್ಟಿಕ್ ವೇಸ್ಟ್ ಎಲ್ಲ ಜಾಸ್ತಿ ಗಲೀಜೆಲ್ಲ ಇಲ್ಲೇ ಹಾಕಿ ಹೋಗ್ಬಾರ್ದು. ಒಂದು
ಸರ್, ನಾವೆಲ್ಲ ಸಪ್ರೇಟ್ ಡಬ್ಬ ಇಟ್ಕೊಂಡಿದ್ದೀವಿ.
ಡಸ್ಟ್ಬಿನ್ ಮೇಂಟೈನ್ ಮಾಡಬೇಕು. ಆಮೇಲೆ ಬಂದಮೇಲೆ ರಾತ್ರಿ ಹೊತ್ತು ಬಂಡಿಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಾರ್ದು, ಮನೆಗೆ ತಗೊಂಡು ಹೋಗ್ಬೇಕು ವಾಪಸ್ಸು. ಅರ್ಥ ಆಯ್ತಾ? ಪಾರ್ಕಿಂಗ್ಗಳು ಬಂದಾಗ ಜಾಸ್ತಿ ವೆಹಿಕಲ್ಗಳನ್ನ ಸೈಡಿಗೆ ಹಾಕ್ಸ್ಬೇಕು, ರೋಡಲ್ಲೆಲ್ಲ ಬಿಡಬಾರ್ದು. ಓಡಾಡೋ ಜನರಿಗೂ ಅನುಕೂಲ ಆಗಬೇಕು, ನಿಮ್ಮ ವ್ಯಾಪಾರನೂ ಆಗಬೇಕು. ಒಳ್ಳೆ ರೀತಿಯಿಂದ ಮಾಡಿಕೊಂಡು ಪುರಸಭೆ ಒಳ್ಳೆ ಆದಾಯನೂ ಮಾಡ್ಕೊಡೋದು.
ನೀಟಾಗಿ ವ್ಯಾಪಾರ ಮಾಡಿ ಗಲೀಜೆಲ್ಲ ಕೊಟ್ಬಿಡ್ಬೇಕು. ಈಗ ಇಷ್ಟು ದಿವಸ ನೀವು ಯಾವ ಥರ ನೀವು ಮೇಂಟೈನ್ ಮಾಡ್ತಾ ಇದ್ದೆ, ಅದೇ ರೀತಿ ನೀಟಾಗಿ ಇಟ್ಕೊಬೇಕು. ಏನು ಬೇಕೋ ಮಾಡ್ಕೊಂಡು ನೀಟಾಗಿ ಇಟ್ಕೊ, ಸರಿನಾ?
ರೋಡ್ ಸೈಡಲ್ಲಿ ನಿಂತ್ಕೊಂಡು ತುಂಬ ಸಮಸ್ಯೆ ಆಗ್ತಿತ್ತು. ಧೂಳು ಮುಕ್ತ ಮಾಡಬೇಕು, ಸ್ವಚ್ಛತೆ ಆಗಿರಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪುರಸಭೆಯಿಂದ ಎಲ್ಲ ಒಂದು ಫುಡ್ ಸ್ಟ್ರೀಟ್ ಅಂತ ಒಂದು ಮಾಡಿ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ. ಸಾಧ್ಯ ಆದಷ್ಟು ಸಂಪೂರ್ಣವಾಗಿ 100% ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಅಧ್ಯಕ್ಷ ಸದಸ್ಯರೆಲ್ಲ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ನ ಫುಲ್ಲು ಕಡಿಮೆ ಮಾಡಿ ಆದಷ್ಟು ನಾವು ಬಟ್ಟೆ ಬ್ಯಾಗುಗಳು ಈ ಥರದ್ದೆಲ್ಲ ಬಳಸಬೇಕು ಮತ್ತು ಎಲೆಗಳನ್ನ ಬಳಸೋದಕ್ಕೆ ಸಾಧ್ಯ ಆದಷ್ಟು ಮಾಡಿ. ಮತ್ತು ಕೆಲಸ ನಿಮ್ಮದು ಮುಗಿದ ತಕ್ಷಣ ಗಾಡಿ ಎಲ್ಲ ತೊಗೊಂಡು ಶಿಫ್ಟ್ ಮಾಡ್ಕೊಬೇಕು, ಇಲ್ಲಿ ಯಾವುದೇ ನಿಲ್ಲಿಸ್ಬಾರ್ದು. ಅದೊಂದು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ.
ಈಗ ಫುಡ್ ಅಂಗಡಿ ಇಲ್ಲಿ ಚೇಂಜ್ ಮಾಡೋರಲ್ಲ, ಬಿಸ್ನೆಸ್ ಆಗುತ್ತಾ?
ಇವತ್ತು ಮಾಡಿದ್ದೀವಿ.
ಹಾಂ, ಓಪನಿಂಗ್ ಹೆಂಗಿದೆ? ಕಸ್ಟಮರ್ ರೆಸ್ಪಾನ್ಸ್ ಹೆಂಗಿದೆ?
ನೋಡಿದೆ.
ಹಾಂ.
ಇವತ್ತೇ ಅಲ್ವಾ?
ಹಾಂ.
ಜನಕ್ಕೆ ಗೊತ್ತಾಗಬೇಕು ಮುಂದೆ ಮುಂದೆ.
ಪರವಾಗಿಲ್ಲ, ಇವಾಗೇನು ದೂರ ಏನೂ ಇಲ್ಲ, ಅಲ್ಲಿಂದ ಇಲ್ಲಿ ಒಂದು ಎರಡು ಹೆಜ್ಜೆ ಅಷ್ಟೇ.
ಅಂದರೆ ಈಗ ಪಬ್ಲಿಕ್ ಅಲ್ಲಿ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಟ್ರಾಫಿಕ್ ಎಲ್ಲ ತೊಂದರೆ ಆಗ್ತಾಯಿತ್ತು.
ಟ್ರಾಫಿಕ್ ಇಲ್ಲಿರೋದು ಟ್ರಾಫಿಕ್ ಸಮಸ್ಯೆಗೋಸ್ಕರನೇ ನಮ್ಗೆ ಇದು ಅನುಕೂಲ ಆಗಿದೆ.
ಅನುಕೂಲ ಆಗುತ್ತಾ? ಬಿಸ್ನೆಸ್ ಆಗುತ್ತೆ. ಅದೇ ನೀವು ಎಲ್ಲೇ ಮಾಡಿದ್ರು ಬಿಸ್ನೆಸ್ ಆಗುತ್ತೆ.
ಎಲ್ಲಿದ್ರು ಬಿಸ್ನೆಸ್ ಆಗುತ್ತೆ. ಈಗ ಅಲ್ಲಿ ರೋಡಲ್ಲಿ ಗಾಡಿ ನಿಲ್ಸ್ಕೊಂಡು ಸೈಡ್ಗೆ ಹಾಕೊಂಡು ಪ್ರತಿಯೊಬ್ಬರಿಗೆ ಹೇಳಕ್ಕಾಗಲ್ಲ, ಅದೇ ಒಂದು ಸಮಸ್ಯೆ ಆಗುತ್ತೆ.
ಹಾಂ ಹಾಂ,
ಇವಾಗ ಇದು ಆರಾಮಾಗಿದೆ.
ಅಂದರೆ ಬರೋ ಪಬ್ಲಿಕ್ಕು ಕಸ್ಟಮರ್ ಅಷ್ಟೇ ಜವಾಬ್ದಾರಿ ಇದ್ದು.
ನಮಗೂ ಅಷ್ಟೇ, ಮುಖ್ಯವಾಗಿ ಟ್ರಾಫಿಕ್ ತೊಂದರೆ ಸಮಸ್ಯೆ ಕಮ್ಮಿ ಆಗುತ್ತೆ.
ಚಿತ್ರಾನ್ನ, ಇಡ್ಲಿ, ರೈಸ್ ಬಾತು, ಉಪ್ಪಿಟ್ಟು.
ಇವಾಗ ಅಲ್ಲಿಗೂ ಇಲ್ಲಿಗೂ ಹೆಂಗೆ ವ್ಯಾಪಾರ ಚೆನ್ನಾಗಾಗುತ್ತಾ?
ಏನೋ ನೋಡೋಣ ಹೆಂಗೆ ಆಗುತ್ತೆ.
ಹಾಂ,
ಇನ್ನು ನೋಡೋಣ ಹೆಂಗೆ ಆಗುತ್ತೆ.
ಇವತ್ತು ಓಪನ್ ಆಗಿದೆ, ಡೌಟ್ ಇದೆಯಾ?
ಇವತ್ತು ಫಸ್ಟ್ ದಿವಸ ಓಪನ್ ಆಗಿದೆ. ಡೌಟ್ ಸ್ವಲ್ಪ ಇದೆ, ಇಲ್ಲ ವ್ಯಾಪಾರ ಎಲ್ಲ ಪಕ್ಕ ಪಕ್ಕದೇ ಇರ್ತಾರೆ, ಅಲ್ಲೇ ಸ್ವಲ್ಪ ದೂರ ಇದೆ.
ಕಾಸು ಇಲ್ಲೇ ಇಟ್ಟಿದ್ದಾರೆ ಈಗ. ಅಲ್ಲಿತ್ತಲ್ಲ ಅಂಗಡಿ, ಅಲ್ಲಿಗೂ ಇಲ್ಲಿಗೆ ಹೆಂಗೆ ಕಸ್ಟಮರ್ ರೆಸ್ಪಾನ್ಸ್ ಹೆಂಗಿದೆ?
ಅಲ್ಲಿಗೆ ಪರವಾಗಿಲ್ಲ.
ಅಲ್ಲಿ ಪರವಾಗಿಲ್ಲ, ಇಲ್ಲಿ ಪರವಾಗಿಲ್ವಾ?
ಇಲ್ಲಿ ಅಂದ್ರೆ ಇವತ್ತೆಲ್ಲ ಹೊಸ್ದು.
ಹಾಂ,
ಇಲ್ಲಿ ನೋಡ್ಬೇಕು ಯಾವ ತರ ಹೆಂಗಂತ.
ಅಂದರೆ ಜನ ಬರ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಇದೆ ಇದೆ, ಬರ್ತಾರೆ. ನಮ್ಮ ಮಾಮೂಲಿ ಗಿರಾಕಿ ಬರ್ತಾರೆ ಬರ್ತಾರೆ ಬರ್ತಾರೆ.
ಹಾಂ, ಅಂದರೆ ನೀವು ಎಲ್ಲೇ ಮಾಡಿದ್ರು ಬರ್ತಾರೆ. ಅಂದರೆ ಈಗ ಪಾರ್ಕಿಂಗ್ ಸಮಸ್ಯೆ ಏನಾಗಲ್ವಾ?
ಪಾರ್ಕಿಂಗ್ ಸಮಸ್ಯೆ ನೋಡ್ಬೇಕು ಸರ್, ಯಾವ ತರ ಅಂತ. ಹೊರಗಡೆ ಬಿಡ್ತಾ ಇದಾರೆ ಗಾಡಿಗಳೆಲ್ಲ, ಹೆಂಗಂತ ನೋಡ್ಬೇಕು.
ಹಾಂ ಹಾಂ
ಪಾರ್ಕಿಂಗ್ ಒಳಗಡೆ ಬಿಟ್ರೆ ತೊಂದ್ರೆನೆ, ಅದು ರೋಡ್ ಪಾಸ್ ಆಗೋದು ಹೆಂಗೆ
ಹಾಂ ಹ್ಞೂ.
ಮಗ ಇಲ್ಲಿ.
ಈಗ ನಿಮ್ಮ ಅಂಗಡಿಯಲ್ಲಿ ಇದ್ದಿದ್ದು
ಅಲ್ಲಿ ಸರ್, KSR depot ಮುಂದೆ.
ಡಿಪೋ ಮುಂದೆ, ಈಗ ಇಲ್ಲಿಗೆ ಶಿಫ್ಟ್ ಮಾಡಿರೋದು ಬಿಸ್ನೆಸ್ ಆಗುತ್ತಾ? ಈಗ ಇವತ್ತು ಫಸ್ಟ್ ದಿವಸ ಅಲ್ವಾ, ನಿಮ್ಮ ನಂಬಿಕೆ ಇದೆ ಬಿಸ್ನೆಸ್ ಆಗುತ್ತಾ?
ನೋಡ್ಬೇಕು, ಇವತ್ತು ಫಸ್ಟ್ ದಿವಸ ಆಗ್ಬೋದು ಸರ್.
ಆಗುತ್ತೆ, ಆದರೆ ಒಳ್ಳೇದಲ್ಲ. ಯಾಕಂದರೆ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಇತ್ತು, ಇಲ್ಲಿ ಟ್ರಾಫಿಕ್ ಸಮಸ್ಯೆ ಇಲ್ಲ. ಮತ್ತು ಅಲ್ಲಿ ವೆಹಿಕಲ್ ಓಡಾಡ್ತಾ ಇದ್ದರೆ ಧೂಳು, ಸಿಕ್ಕಾಪಟ್ಟೆ ಧೂಳು, ಗ್ರಾಹಕರಿಗೂ ತಿನ್ನೋರ್ಗೂ ಕಾಯಿಲೆ ಅದು ಇದು ಬರ್ತದೆ. ಇಲ್ಲಿ ಏನು ಧೂಳು ಏನು ಬರಲ್ಲ, ಕ್ಲೀನಾಗಿರ್ತದೆ.
ಧೂಳು ಬರಲ್ಲ, ಕ್ಲೀನಾಗಿರ್ತದೆ.
ಇಟ್ಟರೆ ಇಲ್ಲೇ ಇಡೋದಕ್ಕೇನು ತೊಂದರೆ ಇಲ್ಲ ನಿಮಗೆ.
ಏನು ತೊಂದರೆ
ಅಂದರೆ ಇಲ್ಲಿ ವೆಹಿಕಲ್ಗಳು ಬಿಡಬಾರ್ದು ಸಂಜೆ ಟೈಮು. ಈಗ ಪೊಲೀಸರು ಹೇಳ್ತವ್ರೆ 6 ಗಂಟೆ ಮೇಲೆ ಇಲ್ಲಿ ವೆಹಿಕಲ್ ಡ್ರಾಪ್ ಮಾಡ್ತೀವಿ ಅಂತ. ಇಲ್ಲಿ ಅಂಗಡಿ ಮಾಡೋದ್ರಿಂದ ಏನು ಸಮಸ್ಯೆ ಇಲ್ಲ ತಾನೇ?
ಏನಿಲ್ಲ ಸರ್.
ಏನಿಲ್ಲ, ಬಿಸ್ನೆಸ್ ಆಗುತ್ತೆ. ಇವತ್ತಿಲ್ಲ, ಬಿಸ್ನೆಸ್ ಆಗುತ್ತೆ.
ಆಗುತ್ತೆ.
ನಿಮ್ಮ ಹೆಸರು?
ಪುರುಷೋತ್ತಮ.
ಏನೇನು ಮಾಡ್ತೀರಿ ನಿಮ್ಮ ಅಂಗಡಿಲಿ?
ಫ್ರೆಂಚ್ ಫ್ರೈಸು, ಸ್ಯಾಂಡ್ವಿಜು, ಬರ್ಗರು.
ಹಾಂ, ಎಲ್ಲಿದ್ದಿದ್ದು ಅಂಗಡಿ ಹಿಂದೆ?
ಇದು ಇಲ್ಲಿ ರಾಮಕುಟೀರ ಹತ್ರ ಇದ್ದಿದ್ದು. ಸೊ ಇವಾಗ ಇಲ್ಲೇ.
ಹ್ಞೂ ಹ್ಞೂ ಹ್ಞೂ. ಇವಾಗ ಇಲ್ಲಿ ಕ್ಲಿಯರ್ ಮಾಡಿ, ಅಲ್ಲಿ ಕ್ಲಿಯರ್ ಮಾಡಿಸಿ ಇಲ್ಲಿ ಹಾಕವ್ರಲ್ಲ, ಬಿಸ್ನೆಸ್ ಆಗುತ್ತಾ?
ಹಾಂ, ನಡೀತಿದೆ. ರೆಸ್ಪಾನ್ಸ್ ಲಾಸ್ಟ್ ಟೈಮ್ ಒಂದು ಸತಿ ಹಾಕಿದ್ವಿ ಇಲ್ಲಿ, ರೆಸ್ಪಾನ್ಸ್ ಚೆನ್ನಾಗಿದೆ.
ಓಕೆ. ಹಾಂ, ಅಂದರೆ ನೀವು ಎಲ್ಲೇ ಇಟ್ಟರು ಬರ್ತಾರೆ, ನೀವು ಕೊಡೋ ಟೇಸ್ಟು ಹುಡ್ಕೊಂಡು ಚೆನ್ನಾಗಿ ಕಸ್ಟಮರ್ ಬರ್ತಾರೆ.
ಹಾಂ, ಬರ್ತಾರೆ. ಹೌದು, ಹಾಂ, ಹೌದು.
ಹಾಂ, ಅಂದರೆ ಅಂಗಡಿ ಚೇಂಜ್ ಮಾಡಿದ್ಕೇನು ತೊಂದರೆ ಏನಿಲ್ಲ.
ಏನೂ ತೊಂದರೆ ಏನಿಲ್ಲ, ಅಲ್ಲಿಗಿಂತ ಇನ್ನೂ ಚೆನ್ನಾಗಿ ನಡೀತಿದೆ. Thanks.
ಬಂಗಾರಪೇಟೆ ಚಾಟ್. ಎಲ್ಲಿದ್ದಿದ್ದು ಅಂಗಡಿ ನಿಮ್ಮದು ಮೊದಲು?
ಸರ್, ಇಲ್ಲೇ ಪಕ್ಕದಲ್ಲೇ ಸರ್, KB ಮುಂದೆ ಇದ್ದಿದ್ದು.
ಹಾಂ.
ರಾಮಕುಟೀರ ಹಿಂಭಾಗ ಇದೆ.
ಹಾಂ, ಈಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿಸಿ ಬಿಸ್ನೆಸ್ ಆಗುತ್ತಾ?
ನಾ ಗೊತ್ತಿಲ್ಲ ಸರ್, ಹೋದ್ರೆ ನಡೀತಾ ನಡೀತಾ ಗೊತ್ತಾಗುತ್ತೆ.
ಹಾಂ, ಅದೇ ಪುರಸಭೆಯವರು ಏನೋ ಹೇಳೋರೆ, ಒಂದು ಡೈರೆಕ್ಷನ್ ಕೊಟ್ಟವ್ರೆ, ಮಾಡಬೇಕು.
ಮಾಡಬೇಕು ಅಂತ ಇವತ್ತು ಬಂದಿದ್ದೀವಿ.
ಹಾಂ.
ಇವತ್ತಿಂದ ಏನಾಗುತ್ತೋ ನೋಡೋಣ ಮುಂದೆ.
ಹಾಂ, ಅಕಸ್ಮಾತ್ ಬಿಸ್ನೆಸ್ ಆಗಿಲ್ಲ ಅಂದರೆ?
ಅದು ನಾವೇನು ಮಾಡೋಣ.
ಹಾಂ, ಬೇರೆ ಕಡೆ ಹಾಕ್ಕೊತೀರಾ?
ಅದೆಲ್ಲ ನೋಡೋಣ ಸರ್, ಅದು ಇನ್ನೂ ಕನ್ಫರ್ಮ್ ಆಗಬೇಕಲ್ಲ ಸರ್.
ಬಿಸ್ನೆಸ್ ಆಗಲಿ. ಅಂದರೆ ಟ್ರಾಫಿಕ್ ಸಮಸ್ಯೆ ಇದೆ ಆನೇಕಲ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಪೊಲೀಸರು ಮತ್ತು ಪುರಸಭೆಯವರು ಒಟ್ಟಾಗಿ ಸೇರಿ ಇದು ಮಾಡ್ತಾ ಇರೋದು. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ, ಈ ಹಿಂದೆ ಎಲ್ಲಿದ್ದಿದ್ದಮ್ಮ ಅಂಗಡಿ?
ಚಿಕನ್ ಮಾರ್ಕೆಟ್ನಲ್ಲಿ ಅಣ್ಣ.
ಅದೇ ಫುಟ್ಪಾತಲ್ಲಿ ಹಾಕ್ಕೊಂಡಿದ್ದಿದ್ದಾ?
ಹ್ಞೂ, ಅವನು ಮುಷ್ತಾಕ್ ಇದ್ದಾನಲ್ಲ, ಬಟ್ಟೆ ಅಂಗಡಿ, ಚಿಕನ್ ಮಾರ್ಕೆಟ್ ಅಲ್ಲೇ ಮಡಗ್ತಾ ಇದ್ದಿದ್ದು.
ಹಾಂ, ಈಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಕ್ಕೇನು ತೊಂದರೆ ಇಲ್ಲ?
ಇಲ್ಲ, ನನ್ಗೆ ಅಲ್ಲಿದ್ದಿದ್ರೆ ಚೆನ್ನಾಗಿತ್ತು ಅಣ್ಣ.
ಅಲ್ಲ, ಈಗ ನಿಮ್ಮ ಕಸ್ಟಮರು ನಿಮ್ಮ ಟೇಸ್ಟಿಗೆ ಎಲ್ಲಿದ್ದರೂ ಬರ್ತಾರೆ ಅಲ್ವಾ?
ಹೌದು.
ಇವಾಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದಕ್ಕೆ ಏನು, ಅದು ಬಿಟ್ಟರೆ ಬೇರೆ ಏನು ಸಮಸ್ಯೆ? ಈಗ ಅಲ್ಲಿ ಟ್ರಾಫಿಕ್ ಸಮಸ್ಯೆ, ಇಲ್ಲಿ ಟ್ರಾಫಿಕ್ ಸಮಸ್ಯೆ ಇಲ್ಲ.
ಇಲ್ಲ.
ಇಲ್ಲಿ ಅಂಗಡಿ ಮಾಡಿದ್ರೆ ಪೊಲೀಸರು ಮತ್ತು ಪುರಸಭೆಯವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಅಲ್ಲದೆ ಏನೂ ಮಾಡಲ್ಲ ಅಲ್ವಾ? ಅಲ್ಲಿ ಧೂಳು ಇಲ್ಲದೆ ಧೂಳಿರಲ್ಲ, ಏನೂ ಇರಲ್ಲ, ತಿನ್ನೋರ್ಗು ಆರೋಗ್ಯವಾಗಿರ್ತಾರೆ ಅಲ್ವಾ?
ಹೌದು. ಹೌದು ಅಣ್ಣ.
ಅದು ಬಿಟ್ಟರೆ ಬೇರೆ ಸಮಸ್ಯೆ ಇಲ್ಲ ತಾನೇ?
ಯಾವುದೂ ಇಲ್ಲ ಅಣ್ಣ.
ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ.
ಬರ್ತಾರೆ.
ಫಸ್ಟ್ ದಿವಸ ಬಿಸ್ನೆಸ್ ಡಲ್ಲು, ಹೋಗ್ತಾ ಹೋಗ್ತಾ ಬರ್ತಾರೆ.
ಬರ್ತಾರೆ.
ಹಾಂ, ಏನು ಸಮಸ್ಯೆ ಇಲ್ಲ ತಾನೇ ಬೇರೆ?
ಸಮಸ್ಯೆ ಏನು ಇಲ್ಲ ನನ್ಗೆ. ಆ ಅಂಗಡಿ ಚಿಕನ್ ಮಾರ್ಕೆಟ್ನಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು ಅಣ್ಣ.
ಹಾಂ, ಚಿಕನ್ ಮಾರ್ಕೆಟಲ್ಲಿ ಟ್ರಾಫಿಕ್ ಸಮಸ್ಯೆ, ಅದು ಯಾರು ಹೆಂಗನ ಹಾಳಾಗೋಗ್ಲಿ, ನೀನು ಬದುಕಬೇಕಾಗಾದ್ರೆ.
ಇಲ್ಲ ಅಣ್ಣ, ನಾನು ಆ ಥರ ಇಲ್ಲ.
ಮತ್ತೆ
ಏನಂದ್ರೆ ಸ್ವಲ್ಪ ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ.
ಬಿಸ್ನೆಸ್ಸು ಇದು ನೋಡೋಕೆ ಹೋಗ್ಬೇಡ್ರಿ.
ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ ಎಲ್ಲಿದ್ರು.
ನಿಮ್ಮ ಟೇಸ್ಟ್ ಚೆನ್ನಾಗಿದೆ, ನೀವು ಕೊಡೋ ಟೇಸ್ಟ್ ಚೆನ್ನಾಗಿದೆ, ನೀವು ಎಲ್ಲಿದ್ದರೂ ಬಂದೇ ಬರ್ತಾರೆ ಅಲ್ವಾ?
ನೀವು ಹೊಸ್ದಾಗಿ ಅಂಗಡಿ ಹಾಕಿದಾಗೂ ಅಷ್ಟೇನೆ, ಸ್ಟಾರ್ಟಿಂಗ್ ಜನ ಒಂದೇ ಸಮ ಬಂದಿರಲ್ಲ.
ಅಲ್ವಾ? ಬೇಕಾದ್ರೆ ಇಷ್ಟು ದಿವಸ ನೀವು ಏನು ಅಂಗಡಿ ಇಡ್ತಾ ಇದ್ರೋ ಅಲ್ಲಿ ಒಂದು ಬ್ಯಾನರ್ ಹಾಕಿ, ನಮ್ಮ ಅಂಗಡಿ ಇಂಥೊತ್ತಿಗೆ ಶಿಫ್ಟ್ ಮಾಡಲಾಗಿದೆ ಅಂತ, ನಿಮ್ಮ ಕಸ್ಟಮರ್ ಬಂದೇ ಬರ್ತಾರೆ ಅಲ್ವಾ?
ಬೆಂಗಳೂರಲ್ಲಿ ಇದೇ ತರ ಸ್ಟ್ರೀಟ್ ಇದೆ, ಒಂದೊಂದು ಹೆಜ್ಜೆಗೆ ಒಂದೊಂದು ಅಂಗಡಿ.
ನಾವು ಹೇಳೋದು ಯಾರಿಗೂ ತೊಂದರೆ ಆಗ್ಬಾರ್ದು.
ಜಾಗ ಪೂರ್ತಿ ಜಾಗ.
ಅಲ್ಲಿ ಟ್ರಾಫಿಕ್ ಜಾಮು, ಧೂಳು, ಇಲ್ಲಿ ಯಾವುದೇ ವೆಹಿಕಲ್ ಬರಲ್ಲ.
ಇವಾಗ ಎಲ್ಲಿರೋ ಜನ ಎಲ್ಲ ಪೂರ ಇಲ್ಲಿಗೆ
ಆಯ್ತು ಅಣ್ಣ.
ಹಾಂ, ಒಳ್ಳೇದಾಗುತ್ತೆ ಬಿಡ್ರಿ.
ಆಯ್ತು.
ದೊಡ್ಡದಾಗ ಒಂದ್ ಹಾಕ.
ಎಲ್ಲಿದ್ದಿದ್ದು ಅಂಗಡಿ ಇದು ನಿಮ್ಮದು? ಮಾಡ್ಕೊಂಡೆ ಮಾತಾಡಿ. ಎಲ್ಲಿದ್ದಿದ್ದು ಅಂಗಡಿ? ಈಗ ಇಲ್ಲಿ ಶಿಫ್ಟ್ ಆಗಿರೋದಕ್ಕೇನು ತೊಂದರೆ ಏನಿಲ್ಲ?
ಏನಿಲ್ಲ.
ಹಾಂ, ಬಿಸ್ನೆಸ್ ಆಗುತ್ತಾ?
ಏನಿಲ್ಲ ಅಣ್ಣ. ಇವತ್ತು ಆಗಿದೆ, ನೋಡಬೇಕು.
ಹಾಂ.
ಮಾಡಿದೀವಲ್ಲ, ದೇವ್ರ ದಯೆಯಿಂದ ಏನಾದ್ರೆ ಇದೇ ಬೆಟ್ರು.
ಹಾಂ. ಹಾಂ, ಅಂದರೆ ಈಗ ಅಲ್ಲೆಲ್ಲ ಧೂಳು, ಗಾಡಿಗಳು ಅದು ಇದು ಓಡಾಡ್ತಾ ಧೂಳು ಬರ್ತಾಯಿತ್ತು, ತಿಂದವ್ರಿಗೂ ಕಾಯಿಲೆಗಳು ಬರೋದು. ಇದು ಒಳ್ಳೇದೇ ಅಲ್ವಾ?
ಅಂದರೆ ಕವರ್ ಆಗುತ್ತಲ್ಲ.
ಹಾಂ, ಇದು ಒಳ್ಳೆ ತಾನೇ ಇದು?
ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ನೀಟ್ನೆಸ್ ಮೇಂಟೈನ್ ಮಾಡಬೇಕು. ನಿಮ್ಮ ಅಂಗಡಿಗಳ ಮುಂದೆ ನೀವೇ ಕ್ಲೀನಾಗಿ ಇಟ್ಕೊಬೇಕು. ಒಂದು ಡಸ್ಟ್ಬಿನ್ ಅಂತ ಇಟ್ಕೊಂಡು ಹಸಿ ಕಸ ಒಣ ಕಸ ಅಂತ ಸಪ್ರೇಟ್ ಮಾಡಿ ಕೊಡಬೇಕು ಜನಕ್ಕೆ.
ಆಮೇಲೆ ಸಾರ್ವಜನಿಕರಿಗೆ ಶುಚಿಯಾಗಿರೋದನ್ನ ಕೊಡಿ, ಹೈಜಿನಿಕ್ ಸ್ವಲ್ಪ ಕ್ಲೀನ್ನೆಸ್ನ ಮೇಂಟೈನ್ ಮಾಡ್ಕೊಂಡು ಕೊಡಿ. ಆಮೇಲೆ ಕಲರ್ಗಳು ಹಾಕೋದು, ಟೇಸ್ಟಿಂಗ್ ಅದು ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಆದಷ್ಟು ಆರೋಗ್ಯಕರವಾದ ಅಂತಾನೆ ಹೆಂಗೋ ಮುದ್ದೆ ಊಟ ಅಂತ ಹಾಕಿದ್ದೀರಾ, ಒಳ್ಳೆ ಊಟ ಕೊಡಿ.
ನಿಮ್ಮ ಅಂಗಡಿ ಮುಂದೆ ನೀವೇ
ಎಲ್ಲಿದ್ದೆ ಎಷ್ಟು ದಿನದಿಂದ? ಈಗ ಇಲ್ಲಿ ಇನ್ಮೇಲೆಯಿಂದ ಇಲ್ಲೇ ಹಾಕೊಂಡು ನಮ್ಮದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಪುರಸಭೆದು. ನಾನು ನಿಮ್ಮ ಹತ್ರ ಎಲ್ಲ ಈಗಾಗಲೇ ಹೆಸರು, ಫೋನ್ ನಂಬರ್ ತಗೊಂಡಿದ್ದೀವಿ.
ಇಟ್ಕೊಳ್ಳಿ, ಜನತೆಗೆ ಒಳ್ಳೆ ಫುಡ್ ಕೊಡಿ, ಒಳ್ಳೆ ಟೇಸ್ಟ್ ಕೊಡಿ. ಬಂಗಾರಪೇಟೆ ಅಂತ ಹೆಸರಿಟ್ಟಿದ್ದೀರಾ, ಅದನ್ನ ಒಂದು ಉಳಿಸ್ಕೊಂಡು ಹೋಗಿ, ಆಯಿತಾ? ಏನೇ ತೊಂದರೆ ಇದ್ದರೂ ಪುರಸಭೆ ಬಂದು ಇನ್ಫಾರ್ಮೇಷನ್ ಕೊಡಿ. ನಿಮ್ಗೇನಾದರೂ ತೊಂದರೆ ಇದ್ದರೆ ರೆಡಿ ಮಾಡಿಕೊಡೋಣ. ನಮಗೆ ಯಾವುದೇ ರೀತಿ ಜನಕ್ಕೆ, ಸಾರ್ವಜನಿಕರು ತೊಂದರೆ ಮಾಡದಿದ್ದಂಗೆ, ಕಸ ಕಡ್ಡಿ ಹಾಕ್ತಿದ್ದಂಗೆ ನೀಟಾಗಿ ಇಟ್ಕೊಳ್ಳಿ. ಇದು ನಿಮ್ಮನೆ ಥರ ನೋಡ್ಕೊಂಡು ಹೋಗಿ, ಜೀವನ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು ನೀವು. ಯಾವುದೇ ರೀತಿ ತೊಂದರೆ ಇದ್ದರೆ ಬಂದು ಹೇಳಿ, ಪರವಾಗಿಲ್ಲ.
ಕ್ಲೋಸ್ ಮಾಡ್ಕೊಳ್ಳಿ. ನಿಮ್ಮ ಅಂಗಡಿ ಮುಂದೆ ನೀವೇ ನೀಟಾಗಿ ಇಟ್ಕೊಳ್ಬೇಕು. ಒಂದು ಡಸ್ಟ್ಬಿನ್, ಎರಡು ಡಸ್ಟ್ಬಿನ್ ಇಟ್ಕೊಳ್ಳಿ. ಹಸಿ ಕಸ ಒಣ ಕಸ ಅಂತ ಸಪ್ರೇಟ್ ಮಾಡ್ಕೊಳ್ಳಿ. ಮತ್ತೆ ಜನಗಳು ತಿಂದ್ಬಿಟ್ಟು ಅದಕ್ಕೆ ಹಾಕ್ಬೇಕು, ಆ ಥರ ನೋಡ್ಕೊಳ್ಳಿ. ರೋಡ್ಗೆಲ್ಲ ಎಸೆಸ್ಬಾರ್ದು. ಇದೆಲ್ಲ ಕ್ಲೋಸ್ ಮಾಡಿ.
ಆನೇಕಲ್ನಲ್ಲಿ ಫುಡ್ ಸ್ಟ್ರೀಟ್ ಅಂತ ಏನು ಹೇಳಿ ಪ್ರಾರಂಭ ಮಾಡಿದ್ದೀವಿ. ಹಲವಾರು ಬಾರಿ ನಮಗೆ ಆಫೀಸ್ ಹತ್ರ ಬಂದು ಹಾಗೆ ಆರಕ್ಷಕರ ಹತ್ರ ಹೋಗಿ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಫುಟ್ಪಾತ್ ಮೇಲೆ ಅಂಗಡಿಗಳೆಲ್ಲ ಇದೆ ಅಂತ ಹೇಳಿ ಬಹಳಷ್ಟು ಕಂಪ್ಲೇಂಟ್ಸ್ ಬಂದಿತ್ತು. ಈ ವಿಚಾರವಾಗಿ ಮಾಜಿ ಅಧ್ಯಕ್ಷರು ಹಾಗೆ ನಮ್ಮ ಪುರಸಭಾ ಸದಸ್ಯರು ಸುರೇಶ್ ಕುಮಾರ್ ಅವರು, ಸುರೇಶ್ ಬಾಬು ಅವರು ಹಾಗೆ ಎಲ್ಲ ಸದಸ್ಯರನ್ನು ಒಂದು ಮೀಟಿಂಗ್ ತಗೊಂಡು ಏನು ಮಾಡಿದ್ರೆ ಸರೋಗುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿ ಎಲ್ಲ ಈ ಥರ ಒಂದು ರೋಡ್ ಸೈಡ್ ಮೇಲೆ ಬಂಡಿ ಮೇಲೆ ವ್ಯಾಪಾರ ಮಾಡುವಂಥವ್ರಿಗೆ ಒಂದೇ ಒಂದು ನಿಗದಿತ ಜಾಗನ ಗುರುತುಪಡಿಸಿದ್ರೆ ಎಲ್ಲರೂ ಅಲ್ಲೇ ಇರ್ತಾರೆ, ಹಾಗೆ ಟ್ರಾಫಿಕ್ಕೂ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಒಂದು ಮೀಟಿಂಗಲ್ಲಿ ನಾವು ಅದನ್ನು ಸಬ್ಜೆಕ್ಟ್ನ ಪಾಸ್ ಮಾಡಿಕೊಂಡು ಈ ತೀರ್ಮಾನ ತಗೊಂಡು ಇದೊಂದು ರಸ್ತೆನ ಆಯ್ಕೆ ಮಾಡ್ಕೊಂಡ್ವಿ. ಇನ್ನೂ 2-3 ಕಡೆ ನಾವು ಮಾಡಬೇಕಾಗಿದೆ. ಮೊದಲನೇ ಬಾರಿಗೆ ಒಂದು ಪ್ರಾಯೋಗಿಕವಾಗಿ ಈ ಜಾಗನ ಆರಿಸ್ಕೊಂಡಿದ್ದೀವಿ. ಇಲ್ಲಿ ಸಕ್ಸಸ್ ಆಯಿತು ಅಂದರೆ ಇನ್ನೂ ಒಂದು 2-3 ಕಡೆ ನಾವು ಈ ಥರ ಒಂದು ಫುಡ್ ಸ್ಟ್ರೀಟ್ ಮಾಡಿ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು, ಹಾಗೆ ಟ್ರಾಫಿಕ್ ಜಾಮ್ ಕೂಡ ನಮಗೆ ಕಮ್ಮಿ ಆಗುತ್ತೆ ಅಂತೇಳಿ ತೀರ್ಮಾನ ತಗೊಂಡು ಎಲ್ಲ ಸದಸ್ಯರ ಒಪ್ಪಿಗೆ ತಗೊಂಡು ಈ ಥರ ಇದನ್ನ ಶುರು ಮಾಡಿದ್ದೀವಿ. ಅದೇ ರೀತಿ ನಮಗೆ ಈ ಥರ ಈಗ ಅಂಗಡಿಗಳು ಕೂಡ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಏನು ಇದನ್ನ ನಾವು ಮಾಡಿದ್ದೀವಿ, ಎಲ್ಲರಿಗೂ ತಿಳಿಸಿದ್ದೀವಿ. ಈ ಥರ ಇವಾಗ ಏನು ಹೈಜಿನಿಕ್ ಆಗಿ ಕ್ಲೀನಾಗಿ ನೀಟು ಫುಡ್ಡು ಅದು ಇಟ್ಕೋಬೇಕು, ಹಾಗೆ ಟೇಸ್ಟಿಂಗ್ ಪೌಡ್ರ್ ಹಾಕ್ಬಾರ್ದು, ಕಲರು ಹಾಕ್ಬಾರ್ದು, ಒಳ್ಳೆ ಶುಚಿಯಾಗಿ ರುಚಿಯಾಗಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಅದನ್ನು ಸಾರ್ವಜನಿಕರಿಗೆ ಕೊಡಬೇಕು ಅಂತೇಳಿ ಮಾತಾಡಿದ್ದೀವಿ. ಅದೇ ರೀತಿ ಏನೋ ಅಂಗಡಿಗಳನ್ನ ಅಲ್ಲಲ್ಲೇ ಬಿಡಬಾರ್ದು. ಸಂಜೆ 5 ಗಂಟೆಯಿಂದ ರಾತ್ರಿ 10:30ವರೆಗೂ ಸಮಯ ನಿಗದಿಪಡಿಸಿದ್ದೀವಿ. ಅಲ್ಲಿವರೆಗೂ ಆ ಡ್ಯೂಟಿ ಆಗಿದ ತಕ್ಷಣ ಅವರು ಮತ್ತೆ ಆ ಬಂಡಿಗಳನ್ನ ಅವರು ಮತ್ತೆ ಬೆಳಗ್ಗೆ ಸಂಚಾರ ಮುಕ್ತಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರನ್ನು ಕೇಳ್ಕೊಂಡಿದ್ವಿ. ಎಲ್ಲರೂ ಸಹಕರಿಸಿದ್ದಾರೆ. ಅದೇ ರೀತಿ ನಮ್ಮ ಆರಕ್ಷಕ ನಿರೀಕ್ಷಕರು ತಿಪ್ಪೇಸ್ವಾಮಿ ಅವರು ನಮಗೆ ಬಹಳ ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರು ಹಾಗೂ ಆರಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಹೆಲ್ತ್ ಇನ್ಸ್ಪೆಕ್ಟರ್ ಇದಕ್ಕೆ ಮುಖ್ಯವಾಗಿ ನಾವು ಹೇಳಿದ ತಕ್ಷಣ ಅವರು ಕೂಡ ನಮಗೆ ಎಲ್ಲ ರೀತಿ ಸಹಕಾರ ಮಾಡಿ
ಬರ್ತಾ ಬರ್ತಾ ಬನ್ನಿ.
ಸಹಕಾರ ಕೊಟ್ಟು ನಮಗೆ ಎಲ್ಲನೂ ನಾವು ಅವ್ರಿಗೆ ಹೇಳಿದ್ವಿ, ಈ ರೀತಿ ನಮಗೆ ಒಂದು ಅಂಗಡಿಗಳಿಗೆ ನಂಬರ್ ಹಾಕೋದಾಗ್ಲಿ ಎಲ್ಲ ಮಾಡಬೇಕು ಅಂತ ಮುಂದೆ ನಿಂತು ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಪುರಸಭಾ ವತಿಯಿಂದ ಅವ್ರಿಗೂ ಧನ್ಯವಾದಗಳು ಸಹ. ನಮ್ಮ ಆಡಳಿತ ವರ್ಗದವ್ರಿಗೂ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮನ ನಾವು ಶುರು ಮಾಡಿದ್ದೀವಿ. ಇದು ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಆಶಿಸ್ತಾ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
R senior health inspector, Anekal town. ಈ ಒಂದು ಫುಡ್ ಸ್ಟ್ರೀಟ್ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದು ಪ್ಲ್ಯಾನ್ ಹಾಕಿ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡೋಣ ಅಂದರು. ಈ ಜಾಗ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾಗಿದೆ. ಜನಗಳಿಗೆಲ್ಲ ಅನುಕೂಲ ಆಗೋ ಥರ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಮೇಲೆ ಕಂಡೀಷನ್ಸು ಅದರೆಲ್ಲ ಮತ್ತೆ ಬರುತ್ತೆ. ಯಾಕೆ ಬರುತ್ತೆ ಅಂದರೆ, ಈಗ ಎಲ್ಲರದು ನಂಬರ್ ತೊಗೊಂಡಿದ್ದೀವಿ, ನೇಮ್ಸ್ ತೊಗೊಂಡಿದ್ದೀವಿ, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀರಿ. ಅವ್ರದ್ದು ಕಷ್ಟ ಸುಖಗಳನ್ನ ಗ್ರೂಪಲ್ಲೇ ಚರ್ಚೆ ಮಾಡಿಬಿಟ್ಟು ಡೈಲಿ ಫೆಸಿಲಿಟೀಸ್ ಏನು ಕೊಡಬೇಕು, ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಏನು ಬ್ಯಾಲೆನ್ಸ್ ಇದೆ ಅದನ್ನೆಲ್ಲ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಬ್ಯಾಲೆನ್ಸ್ ಇದೆ, ಕೊಡಬೇಕು ಅವ್ರಿಗೆ.
ಸರ್, ಇದು ಆಹಾರ ಗುಣಮಟ್ಟ ಪರಿಶೀಲನೆ ಮಾಡಿ.
ಆಹಾರ ಗುಣಮಟ್ಟದ ಬಗ್ಗೆ ಚೆಕ್ ಮಾಡಬೇಕಂದ್ರೆ FSS Ravi sir ಇದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅವ್ರಿಗೂ ಇಂಟಿಮೇಷನ್ ಮಾಡ್ತೀವಿ, ಗ್ರೂಪಲ್ಲಿ ಅವ್ರನ್ನೂ ಆ್ಯಡ್ ಮಾಡ್ತೀವಿ. ಅವರು ಚೆಕ್ ಮಾಡಿಬಿಟ್ಟು ರಿಪೋರ್ಟ್ ಕೊಡ್ಬೋದು. ಇನ್ನೇನಾದರೂ ಡೌಟ್ಸ್ ಇದೆ? ಗಾಡಿನ ಇದಕ್ಕೆ ಅಲೋಕೇಟ್ ಮಾಡ್ತೀವಿ ನಾವು. ಅವ್ರು ಡೈಲಿ ರೆಗ್ಯುಲರಾಗಿ ಬರ್ತಾರೆ. ಸ್ವೀಪರ್ ಒಬ್ಬರು ಕೊಡ್ತೀವಿ, ಸ್ವೀಪರು ಮಾಡ್ತೀವಿ.
ನೀವಾದ್ರು ಕೊಟ್ಬಿಡಿ ಸರ್.
ಇವತ್ತೇನು ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಫುಡ್ ಸ್ಟ್ರೀಟ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಈಗ ನಾವು ಮೈಸೂರು, ಬೆಂಗಳೂರು, HSR, Koramangala, Gandhi Bazaar ಈ ಕಡೆ ಎಲ್ಲ ನೋಡ್ತಾ ಇದ್ದೀವಿ. ಆ ಥರ ಒಂದು ವ್ಯವಸ್ಥೆನ ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಮೊನ್ನೆ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡಿದಾಗ ಸರ್ವ ಸದಸ್ಯರು ಕೂಡ ಇದಕ್ಕೆ ಒಮ್ಮತ ಅಭಿಪ್ರಾಯವನ್ನು ಕೊಟ್ಟು ಈಗ ಪ್ರಾಯೋಗಿಕವಾಗಿ ನಾವು ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸ್ಥಳವನ್ನು ಅವಕಾಶ ಮಾಡ್ಕೊಂಡು ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಎಲ್ಲರೂ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಆನೇಕಲ್ ಜನತೆ ಮತ್ತು ಸಾರ್ವಜನಿಕರು ಕೂಡ ಎಲ್ಲಂದ್ರಲ್ಲಿ ಫುಟ್ಪಾತ್ ಮೇಲೆ ನಾವು ಧೂಳಲ್ಲಿ ನಿಂತ್ಕೊಂಡು ಎಲ್ಲ ತಿಂತಾ ಇದ್ವಿ. ಸೊ ಅದಕ್ಕೊಂದು ಮುಕ್ತಿಯನ್ನು ಕೊಡಬೇಕು ಅಂತ, ಮತ್ತು ಹೆಣ್ಣು ಮಕ್ಕಳು, ತಂದೆ ತಾಯಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದಿರ್ತಾರೆ. ಎಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಲಾರಿಗಳು, ಬಸ್ಸುಗಳು ಓಡಾಡ್ತಾ ಇದ್ದಂದಾಗ ಆ ಧೂಳಲ್ಲಿ ತಿಂಡಿಯನ್ನು ತಿಂತಾ ಇದ್ರು. ಅದಕ್ಕೆಲ್ಲ ಒಂದು ಕಡಿವಾಣ ಹಾಕಬೇಕು. ಧೂಳು ಮುಕ್ತವಾಗಿ ಒಂದು ಸ್ವಚ್ಛತೆ ಆದಂತಹ ಒಂದು ರೀತಿಯಲ್ಲಿ ನಾವು ಈ ಒಂದು ಪ್ರಾಯೋಗಿಕವಾಗಿ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲ ಚರ್ಚೆ ಮಾಡ್ಕೊಂಡಿದ್ವಿ. ಅದರ ಮೊದಲನೇ ಹೆಜ್ಜೆಯಾಗಿ ನಾವು ಇವತ್ತು ಈ ಒಂದು ಫುಡ್ ಸ್ಟ್ರೀಟ್ನ ಇನಾಗ್ರೇಷನ್ ಮಾಡಿದ್ದೀವಿ. ಎಲ್ಲ ನಮ್ಮ ಅಧ್ಯಕ್ಷರ ಮತ್ತು ಸದಸ್ಯರ ಒಂದು ಒಮ್ಮತ ಅಭಿಪ್ರಾಯದಿಂದ ಎಲ್ಲರೂ ಒಟ್ಟಿಗೆ ಬಂದು ಈ ಒಂದು ಫುಡ್ ಸ್ಟ್ರೀಟ್ ಓಪನ್ ಮಾಡೋದಕ್ಕೆ ನಮ್ಮ ಆರಕ್ಷಕ ಇಲಾಖೆಯ ತಿಪ್ಪೇಸ್ವಾಮಿ ಅವರು ಇರ್ಬೋದು, ಮತ್ತು ಅವರ ಸಿಬ್ಬಂದಿ ಇರ್ಬೋದು, ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ ರಾಜಶೇಖರ್ ಅವರು ಇರ್ಬೋದು, ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಪದ್ಮನಾಭರವರು ಇವತ್ತು ಬರಬೇಕಿತ್ತು. ಅವ್ರು ಯಾವುದೋ ಒಂದು ಸಭೆ ಇರೋದ್ರಿಂದ ಅವರು ಕೂಡ ಬರೋಕ್ಕಾಗಲಿಲ್ಲ. ಅವ್ರು ಮುಂದಿನ ದಿನಗಳಲ್ಲಿ ಜೋಡಿಸ್ಕೊಂತೀವಿ ಅಂತ ಹೇಳಿದ್ದಾರೆ. ಅವೆಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ಫುಡ್ ಸ್ಟ್ರೀಟ್ ಓಪನ್ ಮಾಡಿದ್ದೀವಿ. ನಮ್ಮ ಆನೇಕಲ್ ಜನತೆ ನಾನು ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಎಲ್ಲ ಇಲ್ಲಿ ಬಂದು ಕುಟುಂಬ ಸಮೇತ ಬಂದು ಇಲ್ಲಿ ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಎಲ್ಲ ತಗೊಂಡು ತಿಂದು ಪಾರ್ಸೆಲ್ ಕೂಡ ತಗೊಂಡು ಹೋಗ್ಬೋದು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್,
ಸರ್, ಫುಡ್ ಸ್ಟ್ರೀಟ್ಗೆ ಇಲ್ಲಿ ಏನಾದರೂ ಟೆಂಡರ್ ಏನಾದರೂ ಕರೆದಿದ್ದೀರಾ? ಇದು ಉಚಿತನ ಯಾವ ಥರ?
ಸರ್, ಇಲ್ಲಿ ಹೊಸದಾಗಿ ಯಾವುದೇ ರೀತಿ ಟೆಂಡರ್ ಆಗಲಿ ಯಾವುದೇ ನಾವು ಪುರಸಭೆಯಿಂದ ಕರೆದಿಲ್ಲ. ಈಗ ವರ್ಷಕ್ಕೊಂದ್ಸರಿ ನಾವು ಏನು ಬೀದಿ ವ್ಯಾಪಾರಿಗಳು ಟೆಂಡರ್ ಅಂತ ಕರೆದಿರ್ತೀವಿ, ಅವರೇ ಬಂದು ಅವರು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಹೊಸದಾಗಿ ಇಲ್ಲಿ ಯಾರು ಮಾಮೂಲಿ ಕೊಡೋದಾಗಲಿ ಕಲೆಕ್ಷನ್ ಕೊಡೋದಾಗಲಿ ಯಾವುದೇ ರೀತಿ ವ್ಯವಸ್ಥೆ ಪುರಸಭೆಯಿಂದ ನಾವು ಮಾಡಿರೋದು.
ಈ ರಸ್ತೆಯಲ್ಲಿ ವಾಹನಗಳು ಬಂದರೆ ಪಾಪ ತೊಂದರೆ ಆಗಲ್ವ ಸರ್ ಅವ್ರಿಗೆ?
ಸರ್, ಈಗ ವಾಹನ ಓಡಾಡೋದಕ್ಕೆ ಅಂತ ನಾವು ಮೈನ್ ರೋಡ್ ವ್ಯವಸ್ಥೆ ಇದೆ. ಇದು ಬಂದು ಸಬ್ ರೋಡ್ ಇರೋದ್ರಿಂದ ಸಂಜೆ 5:30ಗೆ ರೋಡ್ ಬ್ಲಾಕ್ ಮಾಡ್ತೀವಿ ನಾವು. 11 ಗಂಟೆವರೆಗೂ ಇಲ್ಲಿ ವ್ಯವಸ್ಥೆ ಫುಡ್ ಸ್ಟ್ರೀಟ್ ಥರ ನಾವು ಮಾಡಿರ್ತೀವಿ. 11 ಗಂಟೆ ಆದಮೇಲೆ ಪೂರ್ತಿ ಅಲ್ಲಿ ನಿಲ್ಲಿಸಿರುವಂಥ ಗಾಡಿಗಳನ್ನ ಅವ್ರವರು ಅವ್ರ ಸ್ವಸ್ಥಳಕ್ಕೆ ಕರ್ಕೊಂಡು ಹೋಗಿ ತೊಗೊಂಡು ಹೊರಟೋಗ್ತಾರೆ. ಮತ್ತೆ ಸಂಜೆ 5:30ಗೆ ಮಾತ್ರನೇ ಬರ್ತಾರೆ. ಅಲ್ಲಿವರೆಗೂ ಮತ್ತೆ 2 ವೀಲರ್ಸು 4 ವೀಲರ್ಸ್ ಓಡಾಡೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೇನಾದ್ರು ಸಕ್ಸಸ್ ಆಗಿ ಮುಂದಿನ ದಿನಗಳಲ್ಲಿ ಆಯಿತು ಅಂತ ಹೇಳಿದ್ರೆ ಟೋಟಲ್ ಇದನ್ನ ಫುಡ್ ಸ್ಟ್ರೀಟ್ ಅಂತಲೇ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಬರೀ ನಾವು ಫುಡ್ ಸ್ಟ್ರೀಟ್ ಅಂತಲೇ ಇದನ್ನು ಓಪನ್ ಮಾಡಬೇಕು ಅಂತ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ sir.
Okay sir.
Okay, thank you.
ಅಂಗಡಿಗಳನ್ನೆಲ್ಲ ಪುರಸಭೆ ವತಿಯಿಂದ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಇಲ್ಲಿ ಫುಡ್ ಸ್ಟ್ರೀಟ್ ಅಂತ ಪ್ರಾರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಮುಖ್ಯ ರಸ್ತೆಗಳಲ್ಲಿರೋ ಅಂಗಡಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಯೋಚನೆ ಮಾಡಿದ್ದೀವಿ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಮುಖ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು. ಮತ್ತು ಇದರಿಂದ ಆನೇಕಲ್ನಲ್ಲಿ ಹೆಚ್ಚು ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ಪಾರ್ಕಿಂಗ್, ಟ್ರಾಫಿಕ್ ಜಾಮ್, ಟ್ರಾಫಿಕ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಅಂಗಡಿಗಳ ಮುಂದೆಗಡೆ ಗಾಡಿಗಳು ಹಾಕ್ಬಿಟ್ಟು ಅಲ್ಲೇ ಸುಮಾರು ಗಾಡಿಗಳಿರ್ತವೆ. ಅದರಿಂದ ವಾಹನಗಳು ಓಡಾಡೋದಕ್ಕೆಲ್ಲ ತೊಂದರೆ ಆಗುತ್ತೆ. ಇದರಿಂದ ಅದು ಸುಧಾರಿಸುತ್ತೆ ಅಂತ ನನ್ನ ಭಾವನೆ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.